ಬಂಧುಗಳೇ, ನಿಮಗೊಂದು ನೆನಪಿರಲಿ, ನಿತ್ಯ ನಮ್ಮ ಎರಡ ಲಿಸ್ಟು ಶಿವನ ಸದರಿಗೆ ಹೋಗಿ ಮುಟ್ಟುತ್ತಾವ. ಏನ್ರಿ? ನಿತ್ಯ ನಾ ಮಾಡ್ತಕ್ಕಂಥ ಏನ ಕರ್ಮ ಪುಣ್ಯ ಪಾಪ ಏನ ಅದಾವಲ್ಲ, ಇವೆರಡೂ ಶಿವನ ಸದರಿಗೆ ಹೋಗಿ ಮುಟ್ಟುತ್ತಾವಂತ. ಪ್ರತಿನಿತ್ಯ ಲೆಕ್ಕ ನಮ್ಮದು ಚಾಲು ಅದ. ಅಲ್ಲಿ ಗುಪ್ತ ಚಿತ್ರ ಬರ್ಕೊಳಕತ್ತಾರ ಮ್ಯಾಗ. ಎಷ್ಟು ದಿವಸ ಮಠದೊಳಗ ಬಂದು ಪುರಾಣ ಕೇಳಿ ದರ್ಶನ ಮಾಡಿ ದಾನ ಮಾಡಿ ಧರ್ಮ ಕೊಟ್ಟು ಹೋಗಿರಿ, ಅವ್ರದ್ದು ಲಿಸ್ಟ್ ಮ್ಯಾಗ ಹೋಗ್ಯದ. ಲೆಕ್ಕ ಐತಿಲ್ಲ ಪಕ್ಕ, ಲೆಕ್ಕ ಇಲ್ಲದ ನಡೆದಿಲ್ಲ ಯಾವುದು ಜಗತ್ನ್ಯಾಗ. ಮತ್ ಯಾರ್ಯಾರು ಬಂದಿಲ್ಲ, ಯಾರ್ಯಾರು ಕೊಟ್ಟಿಲ್ಲ, ಯಾರ್ಯಾರು ಕೇಳಿಲ್ಲ, ಅವ್ರದ್ದು ಲಿಸ್ಟ್ ಅಲ್ಲಿ ಹೋಗ್ಯದ. ಪಕ್ಕಾ ಲೆಕ್ಕ ಸಿಗೋದು ಯಾವಾಗ ಅಂದ್ರೆ ಇದನ್ನ ಬಿಟ್ಟು ಅಲ್ಲಿ ಹೋದಾಗ ನಿಮ್ಮ ಲೆಕ್ಕ ಸಿಗುತ್ತೈತಿ. ಎಷ್ಟು ದಿವಸ ಏನೇನ ಮಾಡಿ ಅನ್ನೋದು ಅಲ್ಲಿ ಲೆಕ್ಕ ಸಿಗ್ತೈತಿ. ಇಲ್ಲಿ ನೆನಪು ಹಾರಿರ್ಬೋದು ನೀವು, ಅಲ್ಲಿ ನೆನಪು ಹಾರಕ್ಕೆ ಬರೋದಿಲ್ಲ. CC camera ಇಟ್ಟಾನ ದೇವರು. ಈ ಮನ್ಯಾಗ CC camera ಇಟ್ಟಿರ್ತಾರ, ಆಫೀಸ್ನ್ಯಾಗ CC camera ಇಟ್ಟಿರ್ತಾರ. ನೀ ಏನೇನು ಮುಟ್ತಿ, ಏನೇನು ತಗೋತಿ, ಏನು ಚಲಾವಣೆ ಎಲ್ಲ ಅದು ಶೇಖರಣೆ ಮಾಡ್ಕೊಂಡಿರ್ತೈತಿ. ಯಾವಾಗ ಬೇಕಾಗ ಅವಾಗ ತೆಗೆದು ನೋಡಿದ್ರೆ ಯಾರ್ಯಾರು ಬಂದು ಹೋಗ್ಯಾರ ಇಲ್ಲಿ ಅನ್ನೋದು ಲೆಕ್ಕ ಇರ್ತೈತಿ ಇಲ್ಲಿ. ಅದು ಅಳ್ಕಸಾಕ ಬರೋದಿಲ್ಲ, ಹೋಗೋದಿಲ್ಲ. ಅದು CC camera ಹೆಂಗೆ ಕ್ಯಾಪ್ಚರ್ ಮಾಡ್ತೈತಿ ಎಲ್ಲ. ಹಂಗೆ ಭಗವಂತನು ಕೂಡ ಜಗತ್ತಿಗೆ ಒಂದು ಕ್ಯಾಮ್ರಾ ಇಟ್ಟಾನೆ. ನೀವು ಒಳಗ ಮಾಡಿದ್ದು, ಹೊರಗ ಮಾಡಿದ್ದು, ಗುಪ್ತವಾಗಿ ಮಾಡಿದ್ದು, ಯಾರನ್ನು ನೋಡಿಲ್ಲ ಅಂತ ಮಾಡಿದ್ನು ಮೂಡೈತೆ. ಇಲ್ಲಿ ಬಂದು ಕುಂತು ಕೇಳಿ ಹೋಗಿರಲ್ಲ, ಇದು ಮೂಡೈತಿ, ಇದು ಲಿಸ್ಟ್ ಹೋಗ್ತೈತಿ. ಈಗ ಇದು ಲಿಸ್ಟು ಹೋಗ್ತೈತಿ, ನೀವು ಮಾಡಿದ್ದು ಹೋಗ್ತೈತಿ, ಎಲ್ಲ ಲಿಸ್ಟ್ ಅಲ್ಲಿ ಹೋಗ್ತದ. ಆದ್ರೆ ನಾವು ಬದುಕಿನೊಳಗೆ ಏನೇನು ಮಾಡಾಕತ್ತೀವಿ, ಏನು ಮಾಡೀವಿ ಅನ್ನೋದು ಬಹಳ ಮುಖ್ಯ. ಲಿಸ್ಟ್ ಎಂಥದ್ದು ಹೋಗ್ಬೇಕಂದ್ರೆ ಚಲೋದು ಹೋಗಬೇಕು. ಕಾಡಿಗೆ ಉರಿ ಹತ್ತಿತ್ತು, ಹಬ್ಕೊಂತ ಹಬ್ಕೊಂತ ಊರ ಕಡೆನ ಬಂತು, ಊರಾಗಿನ ಗುಡ್ಸು ಸುಡಾಕತ್ತು. ನಮ್ಮ ಮಂದಿ ಹೆಂಗೈತಂತಂದ್ರೆ ನಮ್ಮ ಮನೆಗೆ ಬೆಂಕಿ ಹಚ್ಚಿದಾಗ ಮಾತ್ರ ಹೇಳೋರು, ಕಾಡಿಗೆ ಹಚ್ಚಿದ ನಮ್ದು ಅನ್ನೋದ ಕಾಡು ಸರ್ಕಾರದ ಆರ್ಸೋಲಿ ಬಿಡ್ಲಿ ಅನ್ನೋ ಮಕ್ಕಳು ನಾವು. ಯಾವಾಗ ಗುಡಿಸಲಕ್ಕೆ ಬಂತು, ಬಣಮಿಗೆ ಬಂತು, ಅವಾಗ ಊರನ ಮಂದಿ ಎಚ್ಚರ ಅದು, ಯಪ್ಪ ಇನ್ನ ನಮ್ಮ ಮನೆಗೆ ತೊಗೊಳ್ತೈತಿನ್ನ ನಡಿ ಅಂತ ತಿಳ್ಕೊಂಡು ಎಲ್ಲರೂ ಬಕೆಟು ಚರಿಗೆ ಕೊಡ ತೊಗೊಂಡು ನೀರು ಆರ್ಸಾಕತ್ತಿದ್ರು. ಮಠದಾಗ ಏನ ಹುಣಸಿ ಗಿಡ ಅದ, ಇದ್ರಾಗ ಒಂದೆರಡು ಗುಬ್ಬಿದ್ದು, ಅಲ್ಲಿ ಬೆಂಕಿ ಹತ್ತಿದ್ದು ನೋಡಿದು. ಎರಡು ಗಂಡ ಹೆಂಡತಿ ಮಾತಾಡ್ಕೊಂಡು ಅಂತ ನಾವಿಟ್ಟು ಹೋಗಿ ಆರ್ಸಾಕ ಸಹಾಯ ಮಾಡೋ ನಡಿ ಅಂದು ಅಂತ.
ನಡಿ ಯಾರು ಬೇಡ ಅಂತಾರಂದ್ರೆ ಹಳ್ಳಕ್ಕೆ ಹೋಗಿ ನೀರು ತಗೊಂಡು ಬಂದು ಅದ್ರಾಗ ಮುಳುಗೆದ್ದು ಆ ಬೆಂಕಿ ಮ್ಯಾಗ ಹಿಂಗೆ ಸಿಂಪಡಿಸ್ತಿದ್ವು ಅಂತ. ಹಳ್ಳಕ್ಕೆ ಹೋಗಿ ಚುಮ್ಮನ್ಯಾಗ ಒಂದು ನೀಟು ಬಾಯಾಗ ನೀರಿಟ್ಟುಕೊಂಡು ರೆಕ್ಕಿ ಮುಳುಗಿಸ್ಕೊಂಡು ಬಂದು ಹಿಂಗೆ ಸಿಂಪಡಿಸ್ತಿದ್ವು ಅಂತ. ಒಬ್ಬ ಹೊರಗೆ ಬಂದು ಕೇಳಿದಂತೆ, ಏಯ್, ಇಡೀ ಊರಿಗೆ ಊರು ಕೊಡ ತಗೊಂಡು ಆರ್ಸಾಕತ್ರ ಬೆಂಕಿ ಆರಾವಲ್ದು, ನಿನ್ನ ಚುಂಚಿನ್ಯಾಗ ಏಸು ನೀರಿರ್ತಾವೋ ತಂದು ಆರ್ಸಾಕತ್ತಿಯಲ್ಲ, ನೀ ಯಾಕೆ ಈ ಹುಚ್ಚು ಸಾಹಸ ಮಾಡಾಕತ್ತಿ, ಅದರಿಂದ ನಿನಗೆ ಆರ್ಸಾಕ ಸಾಧ್ಯತೆ ಅಂತ ಗುಬ್ಬಿಗೊಬ್ಬ ಕೇಳಿದಂತ ಪಂಡಿತ್, ದಿಡ್ ಪಂಡಿತ್. ಆ ಗುಬ್ಬಿ ಹೇಳ್ತಂತ, ಅದು ಆರ್ತೈತೋ ಬಿಡ್ತೈತೆ ಅನ್ನೋದು ಅದ್ರ ಫಲ ನನಗೆ ನೋಡಿಲ್ಲ, ಅದ್ರದ್ದು ಬೇಕಾಗಿಲ್ಲ. ಆದ್ರೆ ನಿಮ್ಮ ಊರಾಗ ಇವತ್ತ ಎರಡು ಲಿಸ್ಟ್ ತಯಾರಾದವು. ಏನೇನು ತಯಾರಾದವು? ಬೆಂಕಿ ಹಚ್ಚಿದವ್ರದೊಂದು ಲಿಸ್ಟು, ಬೆಂಕಿ ಆರಿಸಿದವ್ರದೊಂದು ಲಿಸ್ಟು. ಎರಡು ಲಿಸ್ಟ್ ನಿಮ್ಮ ಊರು ಇತಿಹಾಸ ಇವತ್ತು ತಯಾರಾಗ್ಯದ. ಆದ್ರೆ ಆರಿಸಿದವ್ರ ಲಿಸ್ಟ್ನ್ಯಾಗ ನನ್ನ ಹೆಸರು ನಾನು ಒಬ್ಬ ಸೇರ್ಬೇಕಂತ ನನ್ನ ಪ್ರಯತ್ನ ಮಾಡಿನೇ ವಿನಃ ಮತ್ತೊಂದು ಉದ್ದೇಶ ಏನು ಇಲ್ಲ ಅಂತ ಗುಬ್ಬಿ ಹೇಳ್ತಂತ ನೋಡ್ರಿ. ನಾವು ಹೆಂಗಾಗಬೇಕಂದ್ರ ಪುಣ್ಯದ ಕೆಲಸ, ದಾನ ಧರ್ಮ, ಪರೋಪಕಾರ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟದ್ದು ಪರಗೆ, ಕೊಟ್ಟಿದ್ದು ಕೆಟ್ಟತ್ತನ ಬೇಡ. ಅದ ಮುಂದೆ ಕೈಲಾಸದಾಗ ಕಟ್ಟಿಟ್ಟ ಬುತ್ತಿ ಸರ್ವಜ್ಞ. ಜನ್ಮ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪುಣ್ಯ ಮಾತ್ರ ಮುಂದಿನ ಜನ್ಮಕ್ಕೆ ಬರ್ತದ. ಜನ್ಮ ಜನ್ಮಾಂತರಗಳಲ್ಲಿ ಮಾಡಿರ್ತಕ್ಕಂಥದ್ದು ಏನು ಈಗ ಬಂದೀವಿ ಪುಣ್ಯ ಅದು ಮುಂದೆ ಬರ್ತದ. ಆದ್ರೆ ಗಳಿಸಿದ ಸಂಪತ್ತು ಮಾತ್ರ ಬರಂಗಿಲ್ಲ. ಇದು ಪಕ್ಕ ತಲೆಯಾಗಿಟ್ಕೋರಿ. ಗಳಿಸಿದ ಸಂಪತ್ತು ಇಲ್ಲೇ ಬಿಡುದು, ಮಾಡಿದ ಪುಣ್ಯ ಮಾತ್ರ ತಗೊಂಡು ಹೋಗುದು. ಜನ್ಮ ಜನ್ಮಾಂತರದಾಗ ಕಟ್ಟಿಟ್ಟು ಬುತ್ತಿ ತೋತಿರೋ ಏನು ಇಲ್ಲೇ ಬಿಟ್ಟು ಬಿಟ್ಟು ಹೋಗೋದ ಭಾಳ ಗಟ್ಟು ಗಳಿಸ್ತಿರೋ, ನೀವ ವಿಚಾರ ಮಾಡ್ಕೊರೋ ಎರಡು. ಆದ್ರ ಪಂಕ್ತಿ ಕುಂತಿತ್ತು ಒಬ್ಬ ಬಡ ಬ್ರಾಹ್ಮಣ, ಬಡ ಬ್ರಾಹ್ಮಣ ಬಟ್ಟೆಲ್ಲ ಕೊಳೆಯಾಗಿ ಬಿಟ್ಟಾವ, ಸ್ನಾನ ಇಲ್ಲ, ತಲೆಗೆ ಕೊಬ್ಬರಿ ಎಣ್ಣಿಲ್ಲ, ಜಡ ಗಟ್ಟೆತಿ ಜಿಡ್ಡು ಹಿಡಿದದ ತಲಿ, ಕೈ ನೋಡ್ಬೇಕು ಹೊಲಸ ಅಂದ್ರೆ ಹೊಲಸ, ಕಾಲ್ ಬೇಕು ಮಣ್ಣೆಲ್ಲ ಸೇರಿ ಜಳಕ ಮಾಡ್ಲಾದ ಒಂದು 15 ದಿವಸ ತಿಂಗಳಾಗಿರ್ಬೇಕವ. ಆ ನಮೂನಿ ಅದನ. ಅರ್ಬಿ ಕಳೆದ ಜನಿವಾರ ತೆಗೆದು ಕುಂದ್ರಾಕಂತ ಬಂದ, ಜನಿವಾರ ಸಹಿತ ಮಣ್ಣು ಅವನ ಕೈ ಜನಿವಾರ ಒಂದಾಗಿ ಬಿಟ್ಟವ. ಹೊಲಸು ದುರ್ಗಂಧ ನಾರಾಕತ್ತನ. ಬ್ರಾಹ್ಮಣರಂದ್ರು, ಏ ಯಾರ ನೀನು? ಬ್ರಾಹ್ಮಣರ ಭೋಜನ ಪಂಕ್ತಿ ಒಳಗ ಕುಂದ್ರಾಕ ಬಂದಿಯಲ್ಲ, ದೂರ ಹೋಗು, ನಮ್ದೆಲ್ಲ ಬ್ರಾಹ್ಮಣರ ಆದ ಬಳಕ ಬರಾಕತ್ತಿ ನಡಿ ಅಂದವ. ಅವಂದ ನಾನು ಬ್ರಾಹ್ಮಣದಿನ ನೋಡಿ ನಾನು ಜನಿವಾರ ಅಂದಿವ. ಯಾವಡು ಬಡ ಬ್ರಾಹ್ಮಣ.
ಜನಿವಾರ ಇರಲ್ಲಕ್ಕೂ ಜಳಕ ಮಾಡಿ ಸಂಧ್ಯಾ ವಂದನ ಮಾಡಿ ಹಣಿ ಮ್ಯಾಗ ವಿಭೂತಿ ಹಚ್ಕೊಂಡು ಬಂದು ಪಂತ್ಯಾಗ ಕುಂತ್ರ ಬ್ರಾಹ್ಮಣ. ನಿನ್ನ ಜಳಕಿಲ್ಲ, ಸಂಧ್ಯಾ ವಂದನ ಇಲ್ಲ, ಏನಿಲ್ಲ, ಬರೇ ಊಟ ಸಿಗತೈತಂತ ಯಾರ್ದೋ ಮನೆಯಾಗಿನ ದಾರ ತಗೊಂಡು ಜನಿವಾರ ಅಂತ ಹಾಕೊಂಡು ಬ್ರಾಹ್ಮಣ ಅಂತ ಬಂದಿ, ನೀ ಬ್ರಾಹ್ಮಣ ಅಲ್ಲ ಖರೆ ನಡಿ ಅಂತ ಎಲ್ಲರೂ ಜಬರಿಸಿದ್ರಿ ಈ ಬಡ ಬ್ರಾಹ್ಮಣಿಗೆ. ಬಡ ಬ್ರಾಹ್ಮಣ ಜಬಿಸಿದ್ರು, ಹೇಳಿಲ್ಲವ. ಒಬ್ಬ ಗಟ್ಟುಮುಟ್ಟ ಆಳಿ ಅದೇ ಹೊಕ್ಕೇನ ಅಂತ ಸನಿಗೆ ಬಂದ ಗಬ್ಬು ವಾಸನೆ ಬಂತು. ಒಂದು ಕೋಲು ತಗೊಂಡು ಚಿಮ್ಮಾಕಂತ ಹೋದ. ದೀಕ್ಷಿತರು ನೋಡಿದ್ರು, ಓಡಿ ಬಂದ್ರು. ಯಪ್ಪ ದಯವಿಟ್ಟು ನಿಮ್ಮ ಮನೆಯದು ಅಣ್ಣ ಏನು ಕೇಳಾಕ ಬಂದಿಲ್ಲವ, ಯಾರೋ ಬಡ ಬ್ರಾಹ್ಮಣ ಹಸುದು ಬಂದಂಗ ಕಾಣ್ತದನ, ಅನ್ನ ಹಾಕಾಕ ನಿಂತೀವಂದ್ರೆ ಅವ ಇವ ಸ್ವಚ್ಛ ಭೇದ ಭಾವ ಮಾಡಬಾರ್ದ್ರಪ್ಪ. ದೇವರನ್ನ ಬೇಕಾಗಿ ಭಿಕಾರಿ ಹಂಗ ಬಂದಿರಬಾರ್ದು ಯಾಕವ? ಅದಕ್ಕೆ ದಯವಿಟ್ಟು ಬ್ರಾಹ್ಮಣರ ಕೈ ಮುಗೋದಂದವ, ನೀವು ಅನ್ಯತೆ ಭಾವಿಸ್ಬೇಡ, ನಿಮ್ಮ ಪಾಡಿಗೆ ನೀವು ಉಂಡ್ರಿ, ಅವನ ಪಾಡಿಗೆ ಅವ ಉಂತಾನ. ಏನ್ರಿ ದೀಕ್ಷಿತ್ರ, ನೀವು ಶಾಸ್ತ್ರ ಬಲ್ಲಾರು, ನೂರಾರು ಮಂದಿ ವಿದ್ಯಾರ್ಥಿಗಳ ಪಾಠ ಪ್ರವಚನ ಹೇಳಾರು, ಬ್ರಾಹ್ಮಣ ಧರ್ಮದ ತತ್ವ ಸಿದ್ಧಾಂತ ಒಂದಿಷ್ಟು ಅವನ ಹತ್ತಿರಿಲ್ಲ. ಅವ ಯಾರೋ ಭಿಕಾರಿ ಬಡವ ಭಿಕ್ಷುಕ ಜನಿವಾರ ಹಾಕೊಂಡು ಬ್ರಾಹ್ಮಣ ಅಂತ ಬಂದಾನ, ಅವನಿಗೆ ಸಂಧ್ಯಾ ವಂದನ ಗೊತ್ತಿಲ್ಲ, ಗಾಯತ್ರಿ ಮಂತ್ರ ಗೊತ್ತಿಲ್ಲ ಅವನಿಗೆ. ಮತ್ತೆ ಅಂಥವ್ನಿಗೆ ಹೆಂಗ ಪಂತ್ಯ ಕೂಡಿಸ್ತೀರಿ? ಅವ್ನು ಬಿಡಿಸ್ರಿ ಬಿಡ್ರಿ ಅದು ಕೈ ಮುಗಿದ್ರು. ನೋಡ್ರಪ್ಪ, ದೇವರ ಸನ್ನಿಧಿ ಒಳಗ ನಾವೆಲ್ಲರೂ ಒಂದೇ. ಅವ ಬಡವದನ ಬ್ರಾಹ್ಮಣದನ, ಬಟ್ಟೆ ಚಲೋ ಇಲ್ಲ, ಕುಂಡಿ ನೋಡಿ ಮಣಿ ಹಾಕಬಾರ್ದ್ರಪ್ಪ, ಬೇಡ. ಬಟ್ಟೆ ಚಲೋ ಇದ್ರೆ ಮ್ಯಾಗ ಬಾ ಅನ್ನೋದು, ಕೊಳಕಿದ್ರೆ ತಳ ಕುಡಿಸೋದು. ಮನುಷ್ಯರಲ್ಲಿ ಮನುಷ್ಯತ್ವವನ್ನು ಕಾಣಬೇಕೇ ವಿನಃ ಬಟ್ಟಿ ಮ್ಯಾಗ ಮನುಷ್ಯನನ್ನು ಅಳಿಬಾರ್ದ್ರಪ್ಪ. ದಯವಿಟ್ಟು ನೀವು ಪ್ರಸಾದ ಮಾಡಿ, ಅವನಿಗೆ ಅಲ್ಲಿ ಕೂಡಿಸ್ತೀವಿ ಅಂತ ಒಂದು ಕಡೆ ಹೋಗಿ ಕೂಡಿಸಿದ್ರು. ದೀಕ್ಷಿತರಂದ್ರು, ತಾವು ಪ್ರಸಾದ ಮಾಡಿ, ಯಾವುದೋ ತಲೆಗೆ ಹಚ್ಕೋಬೇಡ ಅಂದ್ರು. ಆಯ್ತು ಅಂದು ಕುಂತ. ಹಿಂಗೆ ಕುಂತಗಳನ್ನ ಪಂಕ್ತಿ ಒಳಗ ನೀಡ್ಬೇಕು. ಹಿಂಗೆ ಹೋಳಿಗೆ ನೀಡ್ಯಾರ ಅನ್ನೋದು ತುಪ್ಪ ತರ್ಬೇಕು ಅನ್ನೋದ್ರಾಗ, ಹಾ ತುಪ್ಪ ಬರಲಿ, ಹೋಳಿಗೆ ಕಲಾಸ ಆಗಿರೋದು, ತುಪ್ಪ ಬರ್ತಿತ್ತು, ಹೋಳಿಗೆ ಬರಲಿ ಅನ್ನೋದು. ಹಿಂಗ ತುಪ್ಪ ಆಗೋಣ ಹೋಳಿಗೆ, ಹೋಳಿಗೆ ತರದ ತುಪ್ಪ ಮಾಡಿದಡಿಗೆ ಒಬ್ಬನ ಉಣಾಕತ್ತು ನೀವ. ಬ್ರಾಹ್ಮಣರೆಲ್ಲ ಊಟ ಮಾಡಿ ಕೈ ತಕ್ಕೋಬೇಕು, ಎಲ್ಲಾರ್ದು ಆದ ಬಳಕ ಕೈ ತಕ್ಕೋಬೇಕಲ್ಲ, ಹಂಗ ಪಂಕ್ತಿಯಾಗ ಹೇಳಾಕ ಬರುದಿಲ್ಲ. ಕುಂತ್ರಿ ಇವರು. ಇವು ಉಣ್ಣುದು ನೋಡಿ ಗಾಬರಿ ಹತ್ತು ಬಂದಿದ್ದು. ಈ ದೀಕ್ಷಿತ ಗೊತ್ತಾತು, ಇವ ಸಾಮಾನ್ಯ ವ್ಯಕ್ತಿ ಅಲ್ಲ. ಬೀಸುನಿಕೆ ತಗೊಂಡು ಬೀಸ್ಕೊಂತ ಕುಂತ ದೀಕ್ಷಿತರು, ಅಪ್ಪ ನೀ ಸಾಮಾನ್ಯ ವ್ಯಕ್ತಿ ಅಂತೂ ಅಲ್ಲವೇ ಅಲ್ಲ ಅನ್ನೋದು ನನಗೆ ಮನವರಿಕೆ ಆಗ್ಯದ.
ಯಾಕಂದ್ರೆ ಉಂಡಿದ್ದು ಹೆಂಗೆ ಉಂಡಿದ್ನಂದ್ರ ಉಣ್ಣೋದಕ್ಕಿಂತ ಅರ್ಧಂಬರ್ಧ ಹಿಂಗೆ ಚೆಲ್ಲಿದ್ನಂತ. ಬೇಷ್ ಒಂದು ಬುಟ್ಟಿ ಆಗೋಟ ಅನ್ನ ಚೆಲ್ಲಿದ್ದ, ಹೋಳಿಗೆ ಚೆಲ್ಲಿದ್ದ, ಎತ್ತಾಗಲೇ ಸುಮ್ಮನೆ ತಿನ್ನೋದು ತಿನ್ನೋದು ಗಬ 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 ಗಬ. ಇವ್ರಂದ್ರೆ ಸಾವಕಾಶ ನಿಧಾನ ಮಾಡ್ರಪ್ಪ, ಇನ್ನೂ ಒಂದು ತಾಸು ಲೇಟ್ ಆಗಲಿ ನಿಧಾನ ಮಾಡಿ ಅಂದಾಗ ಹುಚ್ಚ, ಎಷ್ಟು ದಿವಸ ಆತ ಉಂಡು ನನಗೆ ಗೊತ್ತಿಲ್ಲ, ಜಳಕ ಮಾಡಿದ್ರೆ ಲೇಟ್ ಆಗ್ತೈತಿ, ಸಂಧ್ಯಾ ವಂದನ ಮಾಡಿದ್ರೆ ತ್ರಾಸ ಆಗ್ತೈತಿ, ಹಸುವಿನಿಂದ ಬಂದೀನಿ ಉಣ್ಣಾಕರ ಬಿಡು ಸುಮ್ ಕೂಡ ಅಂತಿದ್ನಿವ. ದೀಕ್ಷಿತರಂದ್ರೆ ಹಿಂಗೆ ಉಣ್ಣಾಕತ್ತಾನಂದ್ರ ಸಾಮಾನ್ಯ ವ್ಯಕ್ತಿ ಅಂತೂ ಅಲ್ಲವೇ ಅಲ್ಲ. ನಿಮ್ಗೆ ಎಷ್ಟು ಬೇಕಂತ ಉಂಡ್ರಿ ಅಂತ ತಿಳ್ಕೊಂಡು ಮುಂದೆ ಕುಂತು ಉಣ್ಸಿದ್ರ ಒಳಗೆ ಹೋಗಿ ನೋಡಿದ್ರೆ ಖಾಲಿ ಆಗಾಕ ಬಂದು ಎಲ್ಲ ಏನೂ ಇಲ್ಲ. ಅಲ್ಲ, ಲಕ್ಷ ಮಂದಿಗೆ ಉಣ್ಣುವಷ್ಟು ಅಡಿಗೆ ಮಾಡ್ಸ್ಯಾನ. ಬ್ರಾಹ್ಮಣರ 15 ಪಂಕ್ತಿ ಕುಂತಾವ, ಈ ಒಟ್ಟರು ಬ್ರಾಹ್ಮಣರು ಉಣ್ಣುದು ಒಬ್ಬನ ಉಣ್ಣಾಕತ್ತಾನಂದ್ರೆ ಇವು ಸಾಮಾನ್ಯ ವ್ಯಕ್ತಿ ಅಂತೂ ಅಲ್ವೇ ಅಲ್ಲ ಅನ್ನೋದು ಖಾತ್ರಿ ಆಯ್ತು ಅವನಿಗೆ. ಬಸವಣ್ಣ ಲಕ್ಷದ ಮೇಲೆ 96,000 ಗಣಗಳಿಗೆ ನಿತ್ಯ ಕಲ್ಯಾಣದಾಗ ಪ್ರಸಾದ ಮಾಡಿಸ್ತಿದ್ದ. ಯವ್ವ, ಲಕ್ಷದ ಮೇಲೆ 96,000 ಗಣಗಳಿಗೆ ನಿತ್ಯ ದಾಸೋಹ ನಡೀತಿತ್ತು. ಎಲ್ಲಾರು ಬರಬೇಕು, ಕಾವಿ ಲಾಂಛನ, ಹಣಿ ಮ್ಯಾಗ ವಿಭೂತಿ, ಕೊಳ್ಳಾಗ ಲಿಂಗ, ಪೂಜಾ ಮಾಡ್ಕೊಂಡು ಪ್ರಸಾದ ಮಾಡಿ ಹೋಗ್ತಿದ್ರು. ಅಲ್ಲಮ ಪ್ರಭು ಅಲ್ಲಿಗೆ ಬಂದ. ಯಾಕೆ ಬಂದ ಅಂದ್ರೆ ಬಸವಣ್ಣನಿಗೆ ಅಹಂಕಾರ ಬಂದಿತ್ತು. ನಾನು ಮಾಡಿಸಿದೆ, ನಾನು ಉಣಿಸಿದೆ, ಇದೇನು ಭಾವ ಅದಲ್ಲ. ಈ ಭಾವಜಲ ನಿಮ್ಮ ಒಳಗೆ ಬಂತು ಅಂದ್ರೆ ಮಾಡಿದ್ದೆಲ್ಲ ವ್ಯರ್ಥ, ಹೊಳೆಯಾಗ ಹುಂಚಿಯನ್ನು ತೊಳೆದಂಗಂತ. ಮಾಡಬೇಕು, ಆ ಮಾಟದೊಳಗ ತಾನಿಲ್ಲದಂತಿರಬೇಕು. ನೋಡಿ ಎಷ್ಟು ಚಂದ ಹೇಳ್ತಾರೆ ನೋಡಿ. ಮಾಡ್ಬೇಕಂತ ಅದ್ರೊಳಗ ಆ ಮಾಟದೊಳಗ ತಾನಿಲ್ಲದಂಗಿರ್ಬೇಕಂತ. ನಮ್ಮ ಹಂಗಿಲ್ಲ, ಮಾಡೋದ ಇಷ್ಟು, ಹೇಳ್ಕೊಳ್ಳೋದ ಭಾಳಷ್ಟು. ಯಾನೊಬ್ಬ ಮಠಕ್ಕ ಟ್ಯೂಬ್ಲೈಟ್ ತಂದು ಕೊಡ್ತಾನೆ. ಆ ಟ್ಯೂಬ್ಲೈಟಕ್ಕೆ 100 ರೂಪಾಯಿ ಖರ್ಚಾಗೈತೈತಿ. ಆ ಹೆಸರು ಬಣ್ಣ ಬರ್ಸಕ್ಕೆ 250 ರೂಪಾಯಿ ಕೊಟ್ಟಿರ್ತಾನೆ. ಇಷ್ಟುದ್ದ ಹೆಸರು ಇರ್ತೈತೆ ಅದು. ಮಾಡಿದೆನೆಂಬುದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗುರ. ಮಾಡಿದೆ ನೆನ್ನದಿರ ಲಿಂಗಕ್ಕೆ, ಮಾಡಿದೆ ನೆನ್ನದಿರ ಜಂಗಮನಿಗೆ. ನಾ ಅನ್ನೋದು ತುಂಬಿಕೊಂಡಿತ್ತಂದ್ರೆ ಮಾಡಿದ್ದೆಲ್ಲ ವ್ಯರ್ಥ. ಮಾಡು ಸ್ವಲ್ಪ ಇರ್ತೈತಿ, ಹೇಳೋದ ಭಾಳ ಆಕೈತಿ. ನನ್ನಿಂದ ಆತ್ರಿ ತೇರು, ನಾನಾ ಮಾಡಿಸಿದ್ನ ಅದನ್ನ. ಮಠದಾಗ ಜಾತ್ರೆ ಯಾರು ಮಾಡ್ತಿದ್ರಿ? ಮಂದಿ ಎಲ್ಲಿ ಕೂಡ್ತಿದ್ರು? ನಾನೇ ಮಂದಿ ಕರ್ಕೊಂಡು ಬಂದು ಕೂಡಿಸಿ ಜಾತ್ರೆ ಮಾಡಿದೆ. ಹಿಂಗೆ ಹೇಳ್ತಿರ್ತಾರೆ ಒಬ್ಬ. ನಿಮ್ಮೂರ ಯಾರು ನನಗೆ ಇನ್ನವ್ರಿಗೆ ಬಂದು ಹೇಳಿಲ್ಲ, ನಮ್ಮ ಕಡೆ ಸುದ್ದಿ ಅದು.
ಮಾಟದೊಳಗ ತಾನಿಲ್ಲದಂಗ ಮಾಡಿನೂ ಮಾಡ್ದಂಗಿರ್ಬೇಕು. ಅದು ಶಿವನಿಗೆ ಮಾಡಿಸ್ಕೊಂಡವನಿಗೆ ಗೊತ್ತಿರಬೇಕು, ಮಾಡ್ದವನಿಗೆ ಗೊತ್ತಿರಬೇಕು, ಮೂರನೇ ವ್ಯಕ್ತಿ ಗೊತ್ತಾಗಬಾರ್ದು. ಅದು ಅಂದ್ರೆ ಅದಕ್ಕೆ ಫಲ ಜಾಸ್ತಿ ಇರ್ತೈತಿ. ಮತ್ತು ನೀವು ಎಷ್ಟೇ ಚಲೋ ಮಾಡಿ ಹಗಲ ರಾತ್ರಿ ಸಂಸಾರ ಬಿಟ್ಟಿಲ್ಲಿ ದುಡಿರಿ, ಮತ್ತು ನಾನಾ ಮಾಡಿದೆ ಅಂತ ಮಂದಿ ಮುಂದೆ ಹೇಳ್ಕೊಂತ ಹೋದೆ ಅಂದ್ರೆ ಮಾಡಿದ್ದೆಲ್ಲ ವ್ಯರ್ಥ, ನಿರಾರ್ಥಕ. ಹೆಂಗಾಕೈತಿ ಅಂದ್ರೆ ಮುಂಜಾನೆ ನೆಸಿನಾಗ ಎದ್ದು ಯುಗಾದಿ ಪಾಡ್ಯ ಬಂದೈತಂತ ಆಕಳ ಸಗಣಿಯಿಂದ ಮನೆ ಮುಂದೆ ಸಾರಿಸಿದ್ಲಂತ. ಸಾರಿಸಿ ಕಲರ್ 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 ರಂಗೋಲಿ ತೊಗೊಂಡು ಬಂದಿದ್ಲು. 4 ಗಂಟೆಗೆ ಹಾಕಾಕತ್ತಾಳ, 6 ತನ ಕಲರ್ ಹಾಕಾಕತ್ತಾಳ ಆಕಿ ಚಂದಾಗಿ ಡಿಸೈನ್ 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 ಡಿಸೈನ್. ಇದು ಸೀರಿದೊಂದು ಏನ ಚುಂಗ ಸೆರಗಿತ್ತ ನೋಡಿ, ಹಿಂಗೆ ಬಿಟ್ಟತ್ತಾರ ನನ್ನ ಹಂಗೆ. ಇದು ಹಿಂಗೆ ಎಳ್ಕೋಂತ ಬರಾಕತ್ತಿತ್ತ, ಮುಂದೆ ಹಾಕೋಂತ ಹೊಂಟಿದ್ಲಂತ. 2 ತಾಸು ಹಾಕ್ಯಾಳ. ನನ್ನ ರಂಗೋಲಿ ಹೆಂಗಾಗೈತಂತ ಹೊಳ್ಳಿ ನಿಂತು ನೋಡ್ತಾಳ. ರಂಗೋಲಿ ಹಾಕಿದ್ದೆಲ್ಲ ಸೀರೆ ಸೆರಗಿಂದ ಎಳ್ಕೊಂಡು ದರ ದರ ಎಳ್ಕೊಂಡು ಏನು ಕಾಣದಂಗಾಗಿತ್ತಂತ. ಯಾಕಂದ್ರ ಈ ಚುಂಗ ಇಲ್ಲಿ ಸಿಗಿಸ್ಕೊಂಡಿದ್ರ ಅದು ರಂಗೋಲಿ ಉಳಿತಿತ್ತು. ಹಿಂದೆ ಚುಂಗ ಬಿಟ್ಟಳ, ಚುಂಗ ಬಿಟ್ಟಿದ್ ನೆನಪಿಲ್ಲ, ಮುಂದೆ ರಂಗೋಲಿ ಹಾಕ್ತಾಳ, ಮತ್ತು ಮುಂದಕ್ಕೆ ಸರ್ದಂಗೆ ಸರ್ದಂಗೆ ಹಿಂದಕ್ಕೆ ಜರ್ಕೊಂತ ಜರ್ಕೊಂತ ಅದು ಸಾರ್ಸ್ಕೊಂತ ಬರೋದಲ್ಲ, ಅಳಕಿಸ್ಕೊಂತ ಬರೋದಲ್ಲ. ಹಂಗೆ ನೀವು ಮಾಡಿದ ಪುಣ್ಯದ ಕೆಲಸ ಚಲೋ ಮಾಡಿದ್ರಂದ್ರ ನಾ ಅಂತ ಹೇಳ್ಕೊಂತ ಹೋದ್ರ ರಂಗೋಲಿ ಮ್ಯಾಗ ಸೀರೆ ಸೆರಗ ಹೆಂಗೆ ಎಳ್ಕೊಂಡು ಹೊಕ್ಕೈತಿ ಹಂಗೆಲ್ಲ ಹೊಕ್ಕೈತಿ ನೋಡ್ರಪ್ಪ. ನೀವು ಮಾಡಬೇಕು, ಆ ಮಾಟದೊಳಗ ತಾನಿಲ್ಲದಂತಿರಬೇಕು. ಯಾರು ಮಾಡ್ಯಾರ ಅಂದ್ರ ಯಾರಿಗೂ ಗೊತ್ತಿರಬಾರ್ದು, ದೇವ್ರಿಗೆ ಒಬ್ರಿಗೆ ಗೊತ್ತಾಗಬೇಕು. ನಮ್ಮ ಹಂಗೆಲ್ಲ ಮಂದಿ ಬಂದಾಗ ಹೆಚ್ಚು ಮಾಡೋದು ನಾನೇ ಮಾಡಿದ್ ನೋಡಿ ಮಠದಾಗೆಲ್ಲ ಅನ್ನೋರ್ಗತೆ ನಾವು ಮಾಡ್ತೀವಿ. ಮಾಟದೊಳಗ ತಾನಿಲ್ಲದಂಗಿರಬೇಕು. ಮಾಡೋದ್ರಾಗ ಅಹಂಕಾರ ಎಂದೂ ಕೂಡ ಬರಬಾರ್ದು. ನಾನು ನನ್ನದು ಅನ್ನುವಂಥ ಅಹಂಕಾರ ಬಂತಂದ್ರೆ ಲಿಂಗನೂ ಕೂಡ ಇಲ್ಲ, ದೇವರು ಕೂಡ ಇರಂಗಿಲ್ಲ ಅಂತ. ಅದಕ್ಕೆ ದೀಕ್ಷಿತರು ಕುಂತು ಗಾಳಿ ಹಾಕಕತ್ತಿದ್ರು. ಹಿಂಗ ಅಡಿಗೆ ಎಲ್ಲ ಚೆಲ್ಲಿದ್ದವ. ಅಣ್ಣ ಗಿನ್ನ ಹೆಂಗ ಬೇಕು ಹಂಗೆ ಉಂತಿದ್ದ. ಸಾವಕಾಶ ನಿಧಾನ ಪ್ರಸಾದ ಮಾಡ್ರಿ ನೀವು ಆನಂದವಾಗಿ ಮಾಡಂತ ಬೀಸ್ಕೊಂತ ಕುಂತಿದ್ದ. ಎಲ್ಲಾರ್ದು ಮುಗೀತು. ಅವ ಕೈ ತಕ್ಕೋಬೇಕು ಇನ್ನು ಹೇಳ್ಬೇಕಂತಿದ್ದ, ಎದ್ದ. ಏ ಅಂದ್ರೆ ಇವ್ರು ಬ್ರಾಹ್ಮಣರು. ಮೊದಲ ಬ್ರಾಹ್ಮಣರು ಹೆಂಗೆ ಗೊತ್ತಾರೆ, ಮಡಿ ಹುಡಿ ಭಾಳ ಅವ್ರು, ಕೆಟ್ಟ ಕಂಡಾಪಟಿ ಮಡಿ. ಹಿಂದಿನ ಕಾಲದೊಳಗ ಬ್ರಾಹ್ಮಣರು ಹೊಂಟಾರ ಅಂತಂದ್ರ ಅವ್ರ ಸೇದೋ ಬಾವಿ ಮುಂದೆ ಯಾರೂ ನಿರಂಗಿಲ್ಲ, ಅವ್ರು ಮುಟ್ಟಿಸ್ಕೊಳಂಗಿಲ್ಲ. ಅವ್ರ ಬ್ರಾಹ್ಮಣರು ಹೊಂಟಾರ ಅಂದ್ರೆ ದೂರ ಸರಿಬೇಕು. ಕೆಟ್ಟ ಮಡಿ ಹುಡಿ, ರಣ್ಣ ಮುಂಡೆದೆ ಸರಿ ಕಡೆ ಅಂತಿದ್ರು ಅವ್ರು, ಮುಂಡೆದೆ ಸರಿ ಅಂತಿದ್ರು ಅವರು ಬ್ರಾಹ್ಮಣರು. ಅಷ್ಟು ಮಡಿ ಅವರು. ಏ ಮುಂಡೆದ ಅಂದ್ರಿ ಇವರು. ಅಲ್ಲ, ಇಷ್ಟೊತ್ತನ ದನ ತಿಂದಂಗ ತಿಂದಿ ಇಲ್ಲಂತ ಬಿಟ್ಟಿವಿ, ಮತ್ತು ಅದನ್ನೆಲ್ಲ ಮುಸ್ರಿ ಬಳಕೊಂಡು ಗೋಮಯದಿಂದ ಉಂಡು ಬಳಕ ಅವ್ರು ಗೋಮಯದಿಂದ ಸಾರಿಸ್ತಾರೆ.
ಅಪವಿತ್ರ ಆಗ್ತೈತಿ, ಮಡಿ ಇಲ್ಲ ಅಂತ ಗೋಮಯದಿಂದ ಸಾರಿಸ್ತಾರೆ ಜನಿವಾರ ಮಂದಿ, ಹೌದಲ್ಪ? ಹಾ, ಅಲ್ಲ ಉಂಡಿ ಎಂಜಲ ಬಿಟ್ಟೋದಿ, ನಿನ್ನ ಪತ್ತೊಳಿ ತೆಗ್ಯಾರ್ಯಾರು, ಗೋಮಯದಿಂದ ಸಾರ್ಸಾರ್ಯಾರು? ಏ ನಿಮ್ಮಪ್ಪ ಲಕ್ಷ್ಮೀನಾರಾಯಣ ಬಂದು ತೊಳಿತಾರಂತ ತಿಳ್ಕೊಂಡೇನೋ, ಬಾದ ಎಂಜಲ ತೆಗಿ ಅಂದ್ರು ಇವ್ರು ಬ್ರಾಹ್ಮಣರು. ಅವ ಅಂದ, ತೆಗಿ ಅಂದ್ರೆ ನಾ ತೆಗಿತಿದ್ದೆ, ಮತ್ತ ಆ ಲಕ್ಷ್ಮೀನಾರಾಯಣನ ಯಾಕೆ ನಡುವೆ ತಂದಿರಿ ನೀವು? ಯಾವಾಗ ಲಕ್ಷ್ಮೀನಾರಾಯಣ ಬಂದು ತೆಗಿತಾನೇನೋ ಅಂತ ಕೇಳಿ ಅಂದ ಬಳಕ ನಾ ಅವನಿಗೆ ಬೇಕಾಗಿದ್ರೆ ಅವರ ಇಬ್ರು ಗಂಡ ಹೆಂಡತಿ ಬಂದು ತೆಗಿಲಿ, ನಾ ಏನು ತೆಗಿಯಂಗಿಲ್ಲ ಅಂದಿವ. ಎಷ್ಟು ಸೊಕ್ಕಿ ಇವನಿಗೆ ಬಿಕಾರಿಗೆ ಅಂದ್ರಿ ಇವರು. ಉಣ್ಣಾಕ ಕೂಳಿಲ್ಲ, ತಿಂಗಳಾತು, ಹೊಟ್ಟೆ ತುಂಬ ಉಂಡಿಲ್ಲ, ಇಲ್ಲಿ ಪುಕ್ಕಟ್ಟಿ ಸಿಕ್ಕೈತಿ ಉಂಡು ಎಷ್ಟು ದಿಮಾಕ ಸೊಕ್ಕಿನ ಮಾತು ಮಾತಾಡ್ತಾನಲ್ಲಿವ ಅಂತ ಭಿಕಾರಿ. ಏ ಭಿಕ್ಷುಕ, ಅವೇನು ಬರ್ತಾನ ದೇವರು, ಅವೇನ್ ದೇವ್ರು ಬರ್ತಾನ, ತಗೊಂತೇನ ಬಡಿಗೆ ತಗೊಳ್ಯೋ ಅಂತ ನಿಂತ್ರಿ ಇವ್ರು. ಇವ್ರು ಹೊಡ್ಯಾಕಂತ ಇಟ್ಕೊಂಡು ಬರುಕ ಓಡೋಡಿ ಗರ್ಭಗುಡಿ ಬಂದು ಹೋದವ. ಲಕ್ಷ್ಮೀ ನಾರಾಯಣ ವೆಂಕಟೇಶ್ವರ ಗುಡಿ ನಿತ್ತಲ, ಆ ಕಾಶಿ ಒಳಗೆ ಅಲ್ಲೇ ಐತಿ ಇನ್ನೂ ಗುಡಿ, ಹೋಗಿ ನಿಂತ. ಏ ಯವ್ವ ಅಂದವ ಲಕ್ಷ್ಮಿಗೆ, ನಾರಾಯಣ ಅಂದಿವ. ಅವರು ಬೆಡೆಯಾಕ ಬೆನ್ನ ಹತ್ಯಾರ, ಎಂಜಲ ತೆಗೆದು ಗೋಮಯದಿಂದ ಸಾಸನಾಕತ್ತಾರ. ಮತ್ತು ನೀವು ಬಂದ ಕೆಲಸ ಮಾಡಿದ್ಬಿಟ್ಟು ಒಳಗೆ ನೋಡ್ಕೊಂತ ಏನ್ ಮಾಡಾಕತ್ತೀರಿ ಇಷ್ಟೊತ್ತಾದ್ರೆ ಕೇಳಿಲ್ಲ ನಿಮಗ ಅಂತಂದಂತವ. ಯಾರೋ ಆ ಬಡ ಬ್ರಾಹ್ಮಣ ಭಿಕ್ಷುಕ. ಅಲ್ಲ, ಅವ್ರು ಅಷ್ಟು ಮಂದಿ ಬೇಯಾಕತ್ತಾರ, ಬೆಣ್ಣ ಹತ್ಯಾರ ಹೊಡಿಯಾಕ, ನಾ ಏನು ತಗೋದಿಲ್ಲ, ನಿಮ್ಮ ಒಳಗಿರೋ ದೇವರು ಬಂದು ತೆಗಿತಾನೇನಂತ ಕೇಳ್ಯಾರ. ನೀವಿದ್ದದ್ದ ಕರೆ ಆದ್ರ ಎದ್ದು ಸೀದಾ ಇಬ್ರು ಬಂದು ಮುಸ್ರಿ ತೆಗೆದು ಗೋಮಯದಿಂದ ಸಾರಸ್ರಿ ಅಂತ ತಿಳ್ಕೊಂಡು ಹೇಳಿದಾಗ ಒಮ್ಮೆ ಬ್ಯಾಸಿಗೆ ದಿಂದಾಗ ಮೋಡಿಲ್ಲ ಏನಿಲ್ಲ, ಒಮ್ಮೆ ಘಡ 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 ಮಿಂಚು ಶುರುವಾತ, ಮಳಿ ರಪ್ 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 ಹೊಡ್ಯಾಕತ್ತು, ಗಂಟೆ ತನ್ನಿಂದ ತಾನೇ ಬಡ್ಕೊಳಕತ್ತು. ಯಾವಾಗ ಗಂಟೆ ಬಡಿಯಾಕತ್ತು, ಕೋಲ್ ಮಿಂಚಿನ ಶಬ್ದ ಆತು, ಹಾಕಿದ ಬಾಗಿಲು ಚಟ್ ಅಂತ ಹಾರ್ತು, ಇಬ್ರು ಶಿಲೆಯಾಗಿ ದೇವ್ರ ವಿಗ್ರಹ ನಿಂತಿದ್ದು. ನಿರ್ಜೀವ ಇರುವಂತ ದೇವರು ದೇಹ ಧಾರಣೆ ಮಾಡಿಕೊಂಡು ಸಾವಕಾಶ ನಿಧಾನವಾಗಿ ಗರ್ಭಗುಡಿಯಿಂದ ಹೊರಗೆ ಬರುದು ಎಲ್ಲಾರು ನೋಡಾಕತ್ತಿದ್ರಂತ. ಬಂದವ್ರು ಇವನ ಕೈ ಹಿಡ್ಕೊಂಡು ಕೈಯಾಗ ಚರ್ಗಿ ತಗೊಂಡು ಲಕ್ಷ್ಮಿ ಅವನ ಬಾಯಿ ಕೈ ತೊಳೆದು ಅದೆಲ್ಲ ಮುಸ್ರಿ ಬಳಕೊಂಡು ಲಕ್ಷ್ಮೀನಾರಾಯಣ ಗೋಮಯದಿಂದ ಸಾರಿಸಿ ಹೇಳ್ತಾನೆ, ಇವ ಬಂದವ ಯಾರಂತ ತಿಳಿದಿರಿ?
ಬಿಕಾರಿ ಅಂದ್ರಿ, ಬಡವಂದ್ರಿ, ನಾವು ತಳ್ಕೊಂಡಿವಿ. ಆದ್ರೆ ಬಂದವ ಬಿಕಾರಿ ಅಲ್ಲ, ಬಡವಲ್ಲ, ಸಾಕ್ಷಾತ್ ಶಿವ. ಈ ಲೋಕ ಉದ್ಧಾರ ಮಾಡಾಕ ಸ್ವರ್ಗದಿಂದ ಗರ್ಭಧಾರಣೆ ಇಲ್ಲದೆ ಮೌನೇಶನಾಗಿ ಬಂದಾನ, ಇವ ಶಿವ ಅದಾನ್ರು ಅಂತ ಅವರೇ ಹೇಳಿದ್ರಂತ ಲಕ್ಷ್ಮೀ ನಾರಾಯಣ.
ಜಗದ್ಗುರು ಮೌನೇಶ್ವರ ಮಹಾರಾಜ ಕಿ ಜಯ. ಜಗದ್ಗುರು ಮೌನೇಶ್ವರ ಮಹಾರಾಜ ಕಿ ಜಯ.
ನೋಡ್ರಿ, ದೇವರೇ ಸ್ವತಃ ಹೇಳಿದ್ರಂತ. ಇವನ್ ಯಾರಂತ ತಿಳಿದ್ರಿ? ಸಾಕ್ಷಾತ್ ಶಿವಹನ. ಶಿವ ಭಕ್ತರ ಉದ್ಧಾರಕ್ಕಾಗಿ ಭೂಲೋಕಕ್ಕ ಹರಣೆ ನರನ ರೂಪದೊಳಗ ಬಂದು ಹುಟ್ಟು ಸಾವು ಪಿಂಡವಿಲ್ಲದೆ ಶೇಷಮ್ಮನ ಸಂಕಲ್ಪದಂದೇ ಸಿಟ್ಪುಟ್ಟ ಮಗುವಾಗಿ ಹುಟ್ಟಿ ಬಂದಾನ. ತಪ್ಪಾತಂತ ಕೇಳ್ಕೊರಿ, ಜಗತ್ತು ಉದ್ಧಾರ ಮಾಡೋ ಶಿವ ಅದಾನ ಅಂದಾಗ ಬ್ರಾಹ್ಮಣರು ಹೇಳ್ತೀನಿ, ಕಚ್ಚಿ ಬಿದ್ದಿದ್ದು ಗೊತ್ತಾಗಿಲ್ಲ, ಓಡೋಡಿ ಬಂದ ಅವನು ಉದ್ದಕ್ಕೆ ನಮಸ್ಕಾರ ಮಾಡಿ, ತಪ್ಪಾತು ಗುರುವೇ.